ನಿನ್ನೆ ನಡೆದಂಥ IPLನ ಮಹಾಸಮರದಲ್ಲಿ ಬೆಂಗಳೂರು ತಂಡ ಏನಾದರೂ ಜಯಶಾಲಿ ಆದರೆ ಉಚಿತವಾಗಿ ಬಿರಿಯಾನಿಯನ್ನ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ದೆ. RS dum biryani Saragur ಇಲ್ಲಿ ಉಚಿತವಾಗಿ ನಾವು ಅಭಿಮಾನದಿಂದ ಕೊಡ್ತಾ ಇರೋದು, ಯಾವುದೇ ಬೇರೆ ರೀತಿಯ ಕಾರಣಗಳಿಲ್ಲ. ಮ್ಯಾಚ್ ಗೆದ್ರೆ ತುಂಬಾ ಖುಷಿಯಾಗಿದೆ. ಇದೇ ರೀತಿ ಮುಂದಿನ ವರ್ಷನೂ ಗೆದ್ರೆ ಇದೇ ರೀತಿನೇ ಮುಂದಿನ ವರ್ಷನೂ ಮಾಡ್ತೀವಿ.
Show you the trophy, so please let me talk. Okay, I'm going to start off by repeating what our captain said after we won the trophy. It's no more Ee Sala Cup Namde, it's Ee Sala Cup Namdu. Show you the trophy, so please let me talk. Okay, I'm going to start off by repeating what our captain said after we won the trophy. It's no more Ee Sala Cup Namde, it's Ee Sala Cup Namdu. We've done it.
King Kohli ಬಾಯಿಂದ ಈ ಪದ ಕೇಳೋದಕ್ಕೆ 17 ವರ್ಷ ವನವಾಸ ಪಡಬೇಕಾಯ್ತು. ಅದೇ ರೀತಿ ಈ ಸಂಭ್ರಮ, ಈ ಸಂತೋಷ, ಈ ಭಾವನಾತ್ಮಕ ಕ್ಷಣ ಅನುಭವಿಸೋದಕ್ಕೆ ಇವರಿಗೂ ಕೂಡ ಅಷ್ಟೇ ವರ್ಷ ಕಾಯಬೇಕಾಗಿತ್ತು. ಈ ಅದ್ಭುತ ಕ್ಷಣ ಕಣ್ತುಂಬಿಕೊಳ್ಳಲು ಅದೆಷ್ಟೋ ಅಭಿಮಾನಿಗಳು ಅದೆಷ್ಟೋ ವರ್ಷಗಳಿಂದ ಪೂಜೆ ಮಾಡಿಕೊಂಡು ಬರ್ತಿದ್ರೋ ಗೊತ್ತಿಲ್ಲ, ಅದೆಷ್ಟೋ ದೇವರುಗಳಿಗೆ ಕೈ ಮುಗ್ದಿದ್ರೋ ಗೊತ್ತಿಲ್ಲ, ಅದ್ಯಾವ ಮನೆ ದೇವರುಗಳಿಗೆ ಕಾಣಿಕೆ ಕಟ್ಟಿ ಹರಕೆ ಹೊತ್ಕೊಂಡಿದ್ರೋ ಗೊತ್ತಿಲ್ಲ. ಆದ್ರೆ ಇವ್ರು ಮಾತ್ರ ಒಂದು ಶಪಥ ಮಾಡಿದ್ರು, RCB ಗೆದ್ರೆ ಈ ಕೆಲಸ ಮಾಡೇ ಮಾಡ್ತೀನಿ ಅಂತ ವಾಗ್ದಾನ ನೀಡಿದ್ರು. ಅದರಂತೆ ಇವರು ಇದೀಗ ನಡ್ಕೊಂಡಿದ್ದಾರೆ. ಅದೆಷ್ಟೋ ವರ್ಷಗಳಿಂದ ಅದುಮಿಟ್ಕೊಂಡಿದ್ದ RCB ಮೇಲಿನ ಪ್ರೀತಿ, ಅಭಿಮಾನವನ್ನ ಇವತ್ತು ಈ ಕೆಲಸ ಮಾಡೋದ್ರ ಮೂಲಕ ತೋರಿಸಿದ್ದಾರೆ. ಇವರ ಈ ಕೆಲಸ ಬೇರೆಯವರು ಯಾವ ರೀತಿ ಸ್ವೀಕರಿಸಿದ್ದಾರೋ ಗೊತ್ತಿಲ್ಲ, ಆದ್ರೆ ಇವರು ಮಾತ್ರ ತಮ್ಮ ಈ ಕೆಲಸವನ್ನ RCB ಮೇಲಿನ ಪ್ರೀತಿಗೋಸ್ಕರ ಮಾಡಿದ್ದು, ಕೊಹ್ಲಿ, AB de Villiers ಹಾಗೂ ದಿನೇಶ್ ಕಾರ್ತಿಕ್ ಮೇಲಿನ ಅಭಿಮಾನಕ್ಕೋಸ್ಕರ ಮಾಡಿದ್ದು ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಅಷ್ಟಕ್ಕೂ ಇವ್ರು ಯಾರು, ಅದ್ಯಾವ ಮಹಾ ಕೆಲಸ ಮಾಡಿದ್ದಾರೆ ಅಂತೀರಾ? ಅದನ್ನ ಹೇಳ್ತೀವಿ ನೋಡಿ. RCBಗೆ IPL ಚಾಂಪಿಯನ್ ಪಟ್ಟ, ಸರಗೂರಿನಲ್ಲಿ ಶ್ಯಾಮ್ ಶಿವಾಜಿ ಬಾಡೂಟ, ವೀಕ್ಷಕರೇ, ಪಂಜಾಬ್ ವಿರುದ್ಧದ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇತಿಹಾಸ ಸೃಷ್ಟಿಸುವ ಅಂಚಿನಲ್ಲಿದ್ದಾಗ ಕ್ಯಾಮೆರಾದ ಸಂಪೂರ್ಣ ಗಮನ ಸ್ಟಾರ್ ಆಟಗಾರ ವಿರಾಟ್ ಕೊಹ್ಲಿಯ ಮೇಲೆ ಇತ್ತು. ಕೊನೆಯ ಓವರ್ನಲ್ಲಿ ತಂಡವು ಗೆಲುವಿನತ್ತ ಸಾಗ್ತಿರುವಾಗ ಕೊಹ್ಲಿಯ ಕಣ್ಣುಗಳಿಂದ ಕಣ್ಣೀರು ಜಿನುಗುತ್ತಿತ್ತು. ಗೆಲುವಿನ ನಂತರ ಕೊಹ್ಲಿ ತಮ್ಮ ಭಾವನೆಗಳನ್ನ ನಿಯಂತ್ರಿಸಲು ಸಾಧ್ಯವಾಗದೆ ಅಳಲು ಪ್ರಾರಂಭಿಸಿದ್ರು. ಇದನ್ನ ನೋಡಿ ಅಭಿಮಾನಿಗಳು ಕೂಡ ಕಣ್ಣೀರು ಹಾಕಿದ್ರು. ಕೊನೆಗೂ ಈ ಸಲ ಕಪ್ ನಮ್ದೇ ಆಯ್ತಲ್ಲ ಅಂತ ಭಾವುಕರಾದ್ರು. ಅದರಲ್ಲಿ ಇವರೂ ಕೂಡ ಒಬ್ರು. 18 ವರ್ಷದಿಂದನೂ ಶ್ಯಾಮ್ ಶಿವಾಜಿ RCB fan. Bengaluru champion, ಸ್ವರ್ಗಕ್ಕೆ ಮೂರೇ ಗೇಣು. ವೀಕ್ಷಕರೇ, ಐಪಿಎಲ್ ಸ್ಟಾರ್ಟ್ ಆದಾಗಿಂದನೂ ಇವರು RCB ಅಭಿಮಾನಿ. ಕಿಂಗ್ ಕೊಹ್ಲಿ ಬಾಸ್ ಐಪಿಎಲ್ ಟ್ರೋಫಿಗೆ ಮುತ್ತಿಡಬೇಕು, ಅದನ್ನ ನಾನು ಕಣ್ತುಂಬಿಸಿಕೊಳ್ಬೇಕು ಅನ್ನೋ ಕನಸನ್ನ ಕಾಣ್ತಾ ಬರ್ತಿದ್ದರಲ್ಲಿ ಇವರೂ ಕೂಡ ಒಬ್ರು. ಅಂದಹಾಗೆ ಇವರ ಹೆಸರು ಶ್ಯಾಮ್ ಶಿವಾಜಿ. ಮೈಸೂರು ಜಿಲ್ಲೆ ಸರಗೂರು ಪಟ್ಟಣದ ನಿವಾಸಿ. ವಿರಾಟ್ ಕೊಹ್ಲಿಯ ಅಪ್ಪಟ ಅಭಿಮಾನಿಯಾಗಿರುವ ಇವರು ಬೀದಿ ಬದಿ ವ್ಯಾಪಾರಿ. ಸರಗೂರು ಪಟ್ಟಣದ ಕೆಇಬಿ ಆಫೀಸ್ ಪಕ್ಕದಲ್ಲಿರುವ HB ರಸ್ತೆಯಲ್ಲಿ RS dum biryani hotel ಇಟ್ಕೊಂಡಿದ್ದಾರೆ. RCB ಹುಚ್ಚು ಅಭಿಮಾನಿಯಾಗಿರುವ ಇವರು ಮ್ಯಾಚ್ ಇರೋ ದಿನಗಳಲ್ಲಿ ಹೋಟೆಲ್ ತೆಗೆಯೋದು ಅಂದ್ರೆ ಇವರಿಗೆ ಅಲರ್ಜಿ. ಕಾರಣ ಹೇಳಬೇಕಾಗಿಲ್ಲ. ಹೀಗೆ RCBಯನ್ನ ತಾಯಿಯಂತೆ, ವಿರಾಟ್ ಕೊಹ್ಲಿಯನ್ನ ದೇವರಂತೆ ಆರಾಧಿಸ್ತಾ ಬರ್ತಿರುವ ಇವರು IPL season start ಆದಾಗ್ಲೆಲ್ಲ ಒಂದು ವಾಗ್ದಾನ ಮಾಡ್ತಾ ಬರ್ತಿದ್ರು. ಅಂದ್ರೆ ಒಂದು ಹೇಳಿಕೆ ಕೊಡ್ತಾ ಬರ್ತಿದ್ರು. ಅದೇನು ಅಂದ್ರೆ, ಈ ಬಾರಿ RCB ಗೆದ್ರೆ ಉಚಿತವಾಗಿ ಬಿರಿಯಾನಿ ಹಂಚ್ತೀನಿ, ಆವತ್ತಿನ ದಿನ ಎಷ್ಟೇ ಜನ ಬರ್ಲಿ ಅವರಿಗೆ ಫ್ರೀಯಾಗಿ ಬಿರಿಯಾನಿ ಕೊಡ್ತೀನಿ ಅಂತ. ಆದ್ರೆ ಕಳೆದ ಸೀಸನ್ಗಳಲ್ಲಿ ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ಟ್ರೋಫಿ ಎತ್ತಿ ಹಿಡಿದಿರಲಿಲ್ಲ. ಆದ್ರೆ ಈ ಬಾರಿ ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ಅಭಿಮಾನಿಗಳನ್ನ ನಿರಾಸೆ ಮಾಡಲಿಲ್ಲ. ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಐಪಿಎಲ್ ಟ್ರೋಫಿ ಎತ್ತಿ ಹಿಡಿತಾ ಇದ್ದಂತೆ ಇತ್ತ ಶ್ಯಾಮ್ ಶಿವಾಜಿ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ನುಡಿದಂತೆ ನಡೆದ ವಿರಾಟ್ ಕೊಹ್ಲಿ ಅಭಿಮಾನಿ. ಅಭಿಮಾನಿಗಳಿಗೆ ಉಚಿತವಾಗಿ ಹಂಚಿದ್ರು ಬಿರಿಯಾನಿ. ಎಸ್, ಶ್ಯಾಮ್ ಶಿವಾಜಿಗೆ ಒಂದು ಕನಸಿತ್ತು. ಆ ಕನಸು ಇವತ್ತು ನನಸಾಯ್ತು. ಅದೇನು ಅಂದ್ರೆ, RCB ಗೆದ್ರೆ ಫ್ರೀಯಾಗಿ ಬಿರಿಯಾನಿ ಹಂಚ್ತೀನಿ ಅಂತ ಪ್ರಾಮಿಸ್ ಮಾಡಿದ್ರು. ಅದರಂತೆ ಇವತ್ತು ನಡ್ಕೊಂಡ್ರು. ಕೊಹ್ಲಿ ಭಾವಚಿತ್ರಕ್ಕೆ ಕ್ಷೀರಾಭಿಷೇಕ. ದಮ್ ಬಿರಿಯಾನಿ ಸಾಕಾ ಬೇಕಾ? ಇನ್ನು ದಮ್ ಬಿರಿಯಾನಿ ಹಂಚೋದಕ್ಕೂ ಮುನ್ನ ವಿರಾಟ್ ಕೊಹ್ಲಿ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಮಾಡಿದ್ರು. ಈಡುಗಾಯಿ ಹೊಡೆದು, ನಮ್ಮ ದೇವರಿಗೆ ಯಾರ ದೃಷ್ಟಿಯೂ ಬೀಳದಿರಲಿ, ಮುಂದಿನ ಬಾರಿಯೂ ಟ್ರೋಫಿ ಗೆಲ್ಲಲಿ, RCB ತಂಡಕ್ಕೆ ಒಳ್ಳೆದಾಗ್ಲಿ ಅಂತ ಹಾರೈಸಿದ್ರು.
ಬಳಿಕ ಸರತಿ ಸಾಲಿನಲ್ಲಿ ನಿಂತ ಅಭಿಮಾನಿಗಳಿಗೆ ಬಿರಿಯಾನಿ ವಿತರಿಸಿ ಕೊಹ್ಲಿ ಮೇಲಿನ ಪ್ರೀತಿ ತಮಗೆ ಎಷ್ಟಿದೆ ಅನ್ನೋದನ್ನ ಗೊತ್ತು ಮಾಡಿದ್ರು. ಅಪಾರ ಸಂಖ್ಯೆಯಲ್ಲಿ ಬಂದಿದ್ದ ಜನ ಬಿರಿಯಾನಿ ತಿಂದು ಕೊಹ್ಲಿ ಅಪ್ಪಟ ಅಭಿಮಾನಿ ಶ್ಯಾಮ್ ಶಿವಾಜಿಗೆ ಒಳ್ಳೇದಾಗ್ಲಿ, ಅವರ ಹೋಟೆಲ್ ವ್ಯವಹಾರಕ್ಕೂ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸಿದ್ರು.
ನಿಧಾನ ನಿಧಾನ ನಿಧಾನ, ತಳ್ಳಬೇಡಿ. ಎಲ್ಲರಿಗೂ ಸಲ್ದಂಗೆ ನಡೀಣ.
ಮಾತಾಡೋದು
ಯಾರು ಮಾತಾಡ್ತೀರಾ RCB ಬಗ್ಗೆ? ಅಲ್ಲೇ ಕಿರ್ಚಿರ ಮರ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ.
ಮಾತಾಡಲ್ವಾ?
2015 2025ನೇ ಸಾಲಿನಲ್ಲಿ RCB Bengaluru ಏನು ರೋಚಕ ಗೆಲುವನ್ನು ಸಾಧಿಸಿದೆ. ಈ ಗೆಲುವಿನ ಕೇಕೆಯನ್ನ, ಈ ಸಂಭ್ರಮವನ್ನ Saraguru ತಾಲೂಕು ಮತ್ತು ಈ ಏನು ಯಂಗ್ಸ್ಟರ್ಗಳು ಇವತ್ತು ನಮ್ಮ ಶ್ಯಾಮ್ರವರ ಬಿರಿಯಾನಿ ಅಂಗಡಿಯಲ್ಲಿ ಇವತ್ತು ಏನು ಈ ಸಂಭ್ರಮವನ್ನು ಆಚರಣೆ ಮಾಡ್ತಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ನಮ್ಮ ಶ್ಯಾಮ್ರವರು. ಇವರಿಗೆ ಒಳ್ಳೆಯದಾಗ್ಲಿ ಮತ್ತು RCB ತಂಡ ಜಯಬೇರಿ ಬಂದಿದೆ. ಬೆಂಗಳೂರು ಮತ್ತೊಂದು ಕಪ್ಪನ್ನ ಎತ್ತಲಿ ಅಂತ ಶುಭ ಹಾರೈಸುತ್ತಾ ಎಲ್ಲರಿಗೂ ಜೈ ಭೀಮ್, ಜೈ ಕರ್ನಾಟಕ, RCBಗೆ ಜೈ.
ವೀಕ್ಷಕರೇ, ಆರ್ಡಿನರಿ ಹೋಟೆಲ್ಗಳಲ್ಲೇ 1 ರೂಪಾಯಿ 2 ರೂಪಾಯಿ ಕಡಿಮೆ ಇದ್ರೆ ಊಟ ತಿಂಡಿ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ಬೀದಿ ಬದಿಯಲ್ಲಿ ಅಂಗಡಿ ಇಟ್ಕೊಂಡು ಇವತ್ತು ಬಂದಿರುವಂತಹ ಜನರಿಗೆ ಉಚಿತವಾಗಿ ಬಿರಿಯಾನಿ ಹಂಚಿದ್ದಾರೆ ಅಂದ್ರೆ ಶ್ಯಾಮ್ ಶಿವಾಜಿಗೆ RCB ಮೇಲೆ ಪ್ರೀತಿ ಎಷ್ಟಿದೆ ಅನ್ನೋದನ್ನ ಬಾಯಿ ಮಾತಿಂದ ಹೇಳೋದೇ ಬೇಡ ಅನ್ಸುತ್ತೆ.
ನಿನ್ನೆ ನಡೆದಂಥ IPLನ ಮಹಾಸಮರದಲ್ಲಿ ಬೆಂಗಳೂರು ತಂಡ ಏನಾದರೂ ಜಯಶಾಲಿ ಆದರೆ ನಮ್ಮ RS ದಮ್ ಬಿರಿಯಾನಿ ವತಿಯಿಂದ ಉಚಿತವಾಗಿ ಬಿರಿಯಾನಿಯನ್ನು ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ದೆ. ಅದೇ ರೀತಿ ನಮ್ಮ ಸ್ನೇಹಿತರ ಜೊತೆ ಕೂಡಿ ಇಂದು ನಮ್ಮ KB ಪಕ್ಕದಲ್ಲಿರುವಂಥ RS dum biryani Saragur ಇಲ್ಲಿ ಉಚಿತವಾಗಿ ನಾವು ಅಭಿಮಾನದಿಂದ ಕೊಡ್ತಾ ಇರೋದು, ಯಾವುದೇ ಬೇರೆ ರೀತಿಯ ಕಾರಣಗಳಿಲ್ಲ, ಅಭಿಮಾನದಿಂದ ಕೊಡ್ತಾ ಇದ್ದೀವಿ. ಅದರಿಂದ ನಮಗೆ ದಯವಿಟ್ಟು ನಿನ್ನೆ ಮ್ಯಾಚ್ ಗೆದ್ದರೆ ತುಂಬ ಖುಷಿಯಾಗಿದೆ. ಇದೇ ರೀತಿ ಮುಂದಿನ ವರ್ಷನೂ ಗೆದ್ದರೆ ಇದೇ ರೀತಿಯೇ ಈ ಮುಂದಿನ ವರ್ಷನೂ ಮಾಡ್ತೀವಿ. ಪ್ರತಿ ವರ್ಷನೂ ಗೆದ್ದರೆ ಪ್ರತಿ ವರ್ಷನೂ ಇದೇ ರೀತಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರದ್ದು ಸಹಕಾರ ಬೇಕು. ಈಗ ಅದೇ ನಿನ್ನೆ ನೈಟು Saraguru ತಾಲೂಕಿನಾದ್ಯಂತ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡಿ ನುಡಿದಂತೆ ನಡೆದಿದ್ದೇನೆ. ಜೈ RCB.
ವೀಕ್ಷಕರೇ, ಇವರ ಅಭಿಮಾನ RCB ಮೇಲೆ ಮಾತ್ರವಲ್ಲ, ದೇಶ ಕಾಯೋ ಯೋಧರ ಮೇಲೆಯೂ ಎಲ್ಲಿಲ್ಲದ ಗೌರವ, ಹೆಮ್ಮೆ. ಹೀಗಾಗಿ ಸೈನಿಕರಿಗೆ ಅರ್ಧ ಚಾರ್ಜ್ ಮಾತ್ರ ತಗೋತಾರೆ. ಇವರಿಗೆ ಇಷ್ಟ ಆದ್ರೆ ಅದನ್ನ ಕೊಡಬಹುದು, ಇಲ್ಲ ಅಂದ್ರೆ ಹೊಟ್ಟೆ ತುಂಬಾ ಬಿರಿಯಾನಿ ತಿಂದ್ಕೊಂಡು ಹೋಗಬಹುದು. ಇವ್ರ ಬಗ್ಗೆ ಇಷ್ಟೆಲ್ಲ ಹೇಳಿದ್ಮೇಲೆ ಇವರ ಮೀಟ್ ಮಾಡಲು, ಬಾಡೂಟ ಸವಿಯಲು ಅಡ್ರೆಸ್ ಕೇಳದೆ ಇರ್ತೀರಾ? ಒಮ್ಮೆ ಭೇಟಿ ಕೊಡಿ. RS Dum biryani, HB ರಸ್ತೆ, KEB ಹತ್ತಿರ, ಸರಗೂರು ಪಟ್ಟಣ, ಸರಗೂರು ತಾಲೂಕು. ಇನ್ನು ಇವರ ಈ ಕಾರ್ಯಕ್ಕೆ ಮಾದೇಶ್ವರ ಟಿಫಾನಿಸ್ ಮಾಲೀಕರಾದ ಮಹಾದೇವ್, ತುಂಬಾ ಸೋಗೆ ಕಿಚ್ಚ ಬಾಯ್ಸ್ ಸಾಥ್ ನೀಡಿದ್ರು. ಇವರ RCB ಮೇಲಿನ ಪ್ರೀತಿ, ದೇಶಾಭಿಮಾನ ಹೀಗೆ ಮುಂದುವರಿಯಲಿ ಅಂತ ಹಾರೈಸೋಣ. HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.